Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋ ವಿಭಾಗದಲ್ಲಿ ನಾವು 2024-25ನೇ ಸಾಲಿನ SSLC ಸಂಕಲನಾತ್ಮಕ ಮೌಲ್ಯಮಾಪನ 1ಕ್ಕೆ ಸಂಬಂಧಪಟ್ಟಂತೆ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ವಿದ್ಯಾರ್ಥಿಗಳೇ, ಇದು ಲಾಸ್ಟ್ ಇಯರ್ 2024-25ರಲ್ಲಿ ಕೇಳಿರುವಂಥ SA-1 ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಪೇಪರ್ ಇದೆ ಇದು ಸಂಕಲನಾತ್ಮಕ ಮೌಲ್ಯಮಾಪನಕ್ಕೂ. ಓಕೆ, ಆ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಕೇಳಿದ್ರು, ಆ ಒಂದು ಪ್ರಶ್ನೆಯಲ್ಲಿ ಯಾವ ರೀತಿ ಪ್ರಶ್ನೆಗಳು ಕೇಳಲಾಗಿತ್ತು ಅನ್ನೋದನ್ನು ನೀವು ನೋಡಿಕೊಂಡ್ರೆ ಈ ಒಂದು ಪರೀಕ್ಷೆ 2025-26ರ ಒಂದು SA-1 ಪರೀಕ್ಷೆ ಇದೆಯಲ್ಲ, ಆ ಪರೀಕ್ಷೆಗೆ ನೀವು ತಯಾರಿ ಮಾಡ್ಬೋದು. ಓಕೆ ರೈಟ್, ಬನ್ನಿ ಹಾಗಾದ್ರೆ ನೋಡೋಣ ಕ್ವಶನ್ ಪೇಪರ್ ಯಾವ ರೀತಿ ಇತ್ತು ಲಾಸ್ಟ್ ಇಯರ್ ಅಂತ. ನಿಮಗೆ ವಿದ್ಯಾರ್ಥಿಗಳೇ, ಇಲ್ಲಿ 8 ಅಬ್ಜೆಕ್ಟಿವ್ ಕ್ವಶನ್ಗಳಿರ್ತವೆ. ಓಕೆ, ಅಬ್ಜೆಕ್ಟಿವ್ ಕ್ವಶನ್ ಎಷ್ಟು? 8, ಒಂದು ಅಂಕಕ್ಕೆ. ಸರಿ, ಪ್ರಶ್ನೆ ಓದೋಣ. ಒಂದನೇ ಕ್ವಶನ್ ಏನಿದೆ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಓಕೆ ಸರಿ, ಈ ಒಂದನೇ ಕ್ವಶನ್ ನೀವು ನೋಡಿದ್ರೆ 4 ಮತ್ತು 7ರ ಮಸ ಅಂತ ಕೇಳಿದ್ದಾರೆ. ಇದು ವಾಸ್ತವ ಸಂಖ್ಯೆಗಳ ಅಧ್ಯಾಯ ಇದೆಯಲ್ಲ, ಆ ಅಧ್ಯಾಯದಲ್ಲಿ ಕೇಳಿರುವಂಥ ಒಂದು ಪ್ರಶ್ನೆ ಇದೆ ವಿದ್ಯಾರ್ಥಿಗಳಿದು. ಇಲ್ಲಿ 4 ಆಪ್ಷನ್ ಇರ್ತವೆ, ಎ, ಬಿ, ಸಿ ಮತ್ತು ಡಿ. ಓಕೆ, ಇದಕ್ಕೆ ಆನ್ಸರನ್ನು ನೀವೇ ಮಾಡಿ. ನಾನು ಈ ಎಲ್ಲ ಪ್ರಶ್ನೆಗಳ ಆನ್ಸರ್ಗಳನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ ಅಂತ. ಓಕೆ ಸರಿ ವಿದ್ಯಾರ್ಥಿ, ಈಗ ನೀವು ಈ ಪ್ರಶ್ನೆಗಳನ್ನು ನೋಡಿಕೊಂಡು ನೀವೇ ಆನ್ಸರ್ ಬರೆಯೋದಕ್ಕೆ ಪ್ರಯತ್ನ ಮಾಡಬೇಕು. ಸರಿ, ನೆಕ್ಸ್ಟ್ ಕ್ವಶನ್ ನೀವು ನೋಡಿದ್ರೆ ಈ ಕೆಳಗಿನವುಗಳಲ್ಲಿ ರೇಖಾತ್ಮಕ ಬಹುಪದೋಕ್ತಿ ಅಂತ ಕೇಳಿದ್ದಾರೆ. ರೇಖಾತ್ಮಕ ಬಹುಪದೋಕ್ತಿ ಡಿಗ್ರಿ ನಿಮಗೆ ಗೊತ್ತಿದ್ದರೆ ಈ ಒಂದು 4 ಆಪ್ಷನ್ ಇದೆಯಲ್ಲ, ಎ, ಬಿ, ಸಿ ಮತ್ತು ಡಿ, ಈ 4 ಆಪ್ಷನ್ಗಳಲ್ಲಿ ಯಾವುದು ಅಂತ ನಿಮ್ಗೆ ಗೊತ್ತಾಗುತ್ತೆ. ಓಕೆ, ರೇಖಾತ್ಮಕ ಬಹುಪದೋಕ್ತಿ ಡಿಗ್ರಿ ಎಷ್ಟು ಇರ್ತದೆ? 1 ಇರ್ತದೆ. ವರ್ಗ ಬಹುಪದೋಕ್ತಿ ಡಿಗ್ರಿ 2 ಆಗಿರ್ತದೆ. ಘನ ಬಹುಪದೋಕ್ತಿ ಡಿಗ್ರಿ 3 ಆಗಿರ್ತದೆ. ನೋಡಿ, ಈ ರೀತಿ ಇದನ್ನು ನೀವು ಐಡೆಂಟಿಫೈ ಮಾಡಿಕೊಂಡು ಪ್ರಶ್ನೆಗೆ ಉತ್ತರವನ್ನು ಭಾಳ ಸುಲಭವಾಗಿ ಬರೀಬೋದು. ನೆಕ್ಸ್ಟ್ ಕ್ವಶನ್ ನೀವು ನೋಡಿದ್ರೆ ಮೂರನೇದು, a1x plus b1y plus c1 equal to 0 ಮತ್ತು a2x plus b2y plus c2 equal to 0 ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ನಕ್ಷೆಯು ಪ್ರತಿನಿಧಿಸುವ ರೇಖೆಗಳಾಗಿವೆ ಆಗ ಅಂತ ಕೇಳ್ತಾನೆ. ಓಕೆ, ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾನೆ. ಅಂದ್ರೇನು, ರೇಖಾತ್ಮಕ ಜೋಡಿ ಪ್ರತಿನಿಧಿಸುವ ನಕ್ಷೆಯು ಛೇದಿಸುವ ರೇಖೆಗಳಾಗಿದ್ದರೆ ಯಾವ ರೀತಿ ಅನುಪಾತ ಹೊಂದಿರುತ್ತೆ ಅಂತ ಈ 4 ಆಪ್ಷನ್ಗಳಲ್ಲಿ ನೀವು ಗುರುತು ಮಾಡ್ಕೋಬೇಕು. ಸರಿ, next fourth question, 2x² equal to 3x minus 5 ಈ ವರ್ಗ ಸಮೀಕರಣದ ಆದರ್ಶ ರೂಪ. ಇಲ್ಲಿ ಎ ಆಪ್ಷನ್ ಇದೆ, ಬಿ ಮತ್ತು ಸಿ, ಡಿ ಆಪ್ಷನ್ಗಳಲ್ಲಿ ಯಾವುದು ಆದರ್ಶ ರೂಪ ಯಾವ ರೀತಿ ಇರಬೇಕು ವರ್ಗ ಸಮೀಕರಣದ್ದು? Ax² plus bx plus c equal to 0 ಈ ರೂಪದಲ್ಲಿರುವಂಥ ಒಂದು ಸಮೀಕರಣವನ್ನು ನೀವು ಪತ್ತೆ ಹಚ್ಚಬೇಕು. ಸರಿ, ಈಗ ಫಿಫ್ತ್ ಕ್ವಶನ್ ನೋಡಿ, 10 8 6 4 ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಅಂತ ಕೇಳಿದ್ದಾರೆ. ಸಾಮಾನ್ಯ ವ್ಯತ್ಯಾಸನ ಯಾವ ರೀತಿ ಕಂಡುಹಿಡಿತೀರಿ ನೀವು? ಸಮಾಂತರ ಶ್ರೇಣಿಯಲ್ಲಿ d equal to a2 minus a1 ಮಾಡ್ತಿರ್ತಾನೆ. ಇಲ್ಲಿ a2 minus a1 ಮಾಡಿದ್ರೆ ನಿಮ್ಗೆ ಯಾವ್ದು ಬರ್ತದೋ ಈ 4 ಆಪ್ಷನ್ಗಳಲ್ಲಿ ಅದನ್ನು ಬರೆದು ಗುರುತು ಮಾಡಬೇಕು. ಸರಿ, ಈಗ ನೀವು ನೋಡಿದ್ರೆ ಸಿಕ್ಸ್ತ್ ಕ್ವಶನ್ ನೋಡಿ, ಇಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ABCಯಲ್ಲಿ XY ಸಮಾಂತರ BC ಆಗಿದೆ. AX ಅಳತೆ ಕೊಟ್ಟಿದ್ದಾನೆ 2 ಸೆಂಟಿಮೀಟರ್, BX 4 centimetre ಮತ್ತು AY 1.5 centimetre ಆದರೆ CY ಕಂಡುಹಿಡಿ ಅಂತ ಹೇಳಿದ್ದಾನೆ. ಅಂದರೆ CY ಅಂದರೆ ಈ ಬಾಹುವಿನ ಅಳತೆಯನ್ನು ಕಂಡುಹಿಡಿಬೇಕು ವಿದ್ಯಾರ್ಥಿ. ಇದು ಯಾವುದು ತೇಲ್ಸನ ಪ್ರಮೇಯ ಇದೆಯಲ್ಲ, ಆ ಪ್ರಮೇಯನ ಯೂಸ್ ಮಾಡಿಕೊಂಡು ಈ ಒಂದು ಪ್ರಶ್ನೆಗೆ ನೀವು ಉತ್ತರವನ್ನು ಕಂಡುಹಿಡಿಬೋದು. AX by ಯಾವುದು XB, AY by CY ಅಂತ ಮಾಡಿ ಇದನ್ನು ಕಂಡುಹಿಡಿಬೋದು ನೋಡಿ. ಓಕೆ, ನೆಕ್ಸ್ಟ್ ಸೆವೆಂತ್ ಕ್ವಶನ್, ಈ ಕೆಳಗಿನೊಳಲ್ಲಿ ಎಕ್ಸ್ ಅಕ್ಷದ ಮೇಲಿರುವ ಬಿಂದು. ಇದು ಎಕ್ಸ್ ಅಕ್ಷದ ಮೇಲಿರುವ ಬಿಂದು ಯಾವುದು? A 4, 3 ಇದೆ, B -2, -2 ಇದೆ, C 0, 3 ಇದೆ, D 3, 0 ಇದೆ. ವಿದ್ಯಾರ್ಥಿಗಳು, ಇಲ್ಲಿ ನಿಮಗೊಂದು ಗೊತ್ತಿರಬೇಕು ಏನಂತ, ಎಕ್ಸ್ ಅಕ್ಷದ ಮೇಲಿರುವಂಥ ಬಿಂದು ಯಾವ ರೂಪದಲ್ಲಿರ್ತದೆ? ಎಕ್ಸ್, 0 ರೂಪದಲ್ಲಿ ಇರುತ್ತೆ. ಈ ರೀತಿ ಇರುವಂಥ ಒಂದು ಪ್ರಶ್ನೆಗೆ ಈ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡಿರಿ. ಸರಿ, ಏಯ್ತ್ ಕ್ವಶನ್ ನೋಡಿದ್ರೆ ಮೂಲ ಬಿಂದುವಿನಿಂದ P of X, Y ಬಿಂದುವಿಗೆ ಇರುವ ದೂರ ಅಂತ ಕೇಳಿದಾನೆ. ಇದು ಸೂತ್ರ ಇದೆ ನೋಡಿ, A, B, C ಮತ್ತು D ಕೊಟ್ಟಿದ್ದಾರಲ್ಲ, ಇದರಲ್ಲಿ ಯಾವುದು ಸೂತ್ರ ಕರೆಕ್ಟ್ ಆಗುತ್ತೋ ಅದನ್ನು ನೀವು ಚಾಯ್ಸ್ ಮಾಡಬೇಕು. ಸರಿ, ಇದು ಆಬ್ಜೆಕ್ಟಿವ್ ಕ್ವಶನಲ್ಲಿ 8 ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ಈಗ ನೋಡಿದ್ರೆ ನೆಕ್ಸ್ಟ್ ಏನಿದೆ, ಎರಡನೇ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ ಅಂತ. ಇಲ್ಲಿಯೂ ಸಹ 8 ಪ್ರಶ್ನೆಗಳಿರ್ತವೆ, ಒಂದು ಅಂಕದ ಪ್ರಶ್ನೆ ಇರ್ತವೆ, ನೀವು ಉತ್ತರಗಳನ್ನು ಬರೀಬೇಕು. ಸರಿ, ಈಗ ನೋಡೋಣ ಕ್ವಶನ್ಗಳನ್ನು. ನೈನ್ತ್ ಕ್ವಶನ್ ನೋಡಿದ್ರೆ ಒಂದು ಘನ ಬಹುಪದೋಕ್ತಿ ಡಿಗ್ರಿಯನ್ನು ಬರೆಯಿರಿ ಅಂತ ಕೇಳಿದ್ದಾನೆ. ಈಗಾಗಲೇ ಲಾಸ್ಟ್ ಒಂದು ಕ್ವಶನಲ್ಲಿ ಕೇಳಿದ್ದೇವಲ್ಲ, ಡಿಗ್ರಿ ರೇಖಾತ್ಮಕ ವರ್ಗ ಮತ್ತು ಘನ ಅಂತ ಹೇಳಿದ್ನಲ್ಲ, ಅದೇ ಪ್ರಶ್ನೆಗೆ ಇಲ್ಲಿ ಉತ್ತರ ಇದೆ ನೋಡಿ. 10ನೇ ಕ್ವಶನ್ ಏನಿದೆ, y = P of x ಬಹುಪದೋಕ್ತಿ ನಕ್ಷೆಯನ್ನು ಕೆಳಗೆ ನೀಡಿದೆ, ಪಿ ಆಫ್ ಎಕ್ಸ್ನ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂತ. ಇದು ನಕ್ಷೆ ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳು, ಒಂದು ಶೂನ್ಯತೆಯನ್ನು ಕಂಡುಹಿಡಿಯಬೇಕು. ಶೂನ್ಯತೆ ಅಂದರೆ ಯಾವ ರೀತಿ, ಇಲ್ಲಿ ಎಕ್ಸ್ ಅಕ್ಷ ಇದೆಯಲ್ಲ, ಈ ಎಕ್ಸ್ ಅಕ್ಷಕ್ಕೆ ಟಚ್ ಎಷ್ಟು ಬಾರಿ ಟಚ್ ಆಗಿದೆ ಅದಷ್ಟು ಶೂನ್ಯತೆಗಳು ಹೊಂದಿರ್ತದ ಅಂತ ಹೇಳ್ಬೇಕು ನೀವು. ಓಕೆ, ಸರಿ, ಈಗ 11th question ನೀವು ನೋಡಿದ್ರೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಸ್ಥಿರ ಜೋಡಿಯು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತದೆ ಅಂತ ಕೇಳಿದ್ದಾನೆ. ಸರಿ, ಸ್ಥಿರ ಜೋಡಿಯಾಗಿದ್ದರೆ ಎಷ್ಟು ಪರಿಹಾರ ಇರ್ತಂದು ಬರೀಬೇಕು. 12ನೇದು, ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಯಾವುದು? ಸಮಾಂತರ ಶ್ರೇಣಿಯಲ್ಲಿ ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತ ಕಂಡುಹಿಡಿತೀವಲ್ಲ, ಆ ಸೂತ್ರ ಬರೀಬೇಕು ವಿದ್ಯಾರ್ಥಿಗಳೇ. 13ನೇ ಕ್ವಶನ್, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ MNL ಸಮರೂಪ ತ್ರಿಭುಜ PQR ಆಗಿದೆ. ಇಲ್ಲಿ ಬಳಸಿರುವ ಸಮರೂಪತೆ ನಿಬಂಧನೆಯನ್ನು ಹೆಸರಿಸಿ. ಸಮರೂಪತೆ ಗುಣ ಯಾವುದಿದೆ? ಯಾವುದು? MNL ಒಂದು ತ್ರಿಭುಜ ಕೊಟ್ಟಿದ್ದಾನೆ, ಇನ್ನೊಂದು QPR ತ್ರಿಭುಜ ಕೊಟ್ಟಿದ್ದಾನೆ. ಯಾವ ನಿಯಮವನ್ನು ಇಲ್ಲಿ ಅಪ್ಲೈ ಆಗಿದೆ ಅಂತ ನೀವು ನೋಡಬೇಕು. ಇಲ್ಲಿ ಕೋನ ಕೋನ ಕೊಟ್ಟಿದ್ದಾನಲ್ಲ, ಕೋನ ಇದೆ ಮತ್ತು ಬಾಹುಗಳಿದ್ದಾವೆ. ಯಾವ ನಿಯಮ ಅನ್ವಯ ಆಗ್ತದ? ಕೋ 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 ಆಗ್ತದ ಅಥವಾ ಕೋ ಬಾ ಕೋ ಆಗ್ತದ ಅಥವಾ ಬಾ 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 ನಿಯಮ ಆಗ್ತದ, ಅದನ್ನು ನೀವು ಇಲ್ಲಿ ಬರೀಬೇಕು. ಸರಿ, ಓಕೆ. ನೆಕ್ಸ್ಟು ಯಾವುದು? 14ನೇ ಕ್ವಶನ್ ನೋಡಿದ್ರೆ x into x minus 6 equal to 0 ಈ ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ ಅಂತ ಹೇಳಿದೆ ನೋಡಿ. ವರ್ಗ ಸಮೀಕರಣದ ಮೂಲ ಕಂಡುಹಿಡಿಯಲಿಕ್ಕೆ ಏನು ಸುಲಭವಾಗಿ ನೀವು ಏನು ಮಾಡಬೇಕು, ಇಲ್ಲಿ ಅಪವರ್ತನ ಮಾಡೋದಿಲ್ಲ. X equal to 0 and ಅಥವಾ r x minus 6 equal to 0 ಅಂತ ಬರೆದುಕೊಂಡು ಇದರ ಬೆಲೆಯನ್ನು ಕಂಡುಹಿಡಿಬೋದು ನೋಡಿ ಸುಲಭವಾಗಿ. ಓಕೆ, 15ನೇ ಕ್ವಶನ್ ನೋಡಿದ್ರೆ 75ನ್ನು ಅದರ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಹೇಳಿದ್ದಾನೆ. ಅಂದರೆ 75ಕ್ಕೆ ನೀವೇನು ಮಾಡ್ಬೇಕು, ಇಲ್ಲಿ ಅಪವರ್ತನ ಮಾಡಿ ಇದನ್ನು ಕಂಡುಹಿಡೀರಿ.
16ನೇ ಕ್ವಶನ್, ಒಂದು ಅಂಕದ ಕೊನೆಯ ಪ್ರಶ್ನೆ ಏನಿದೆ, 5, ಎಕ್ಸ್, 11 ಇವು ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ನ ಬೆಲೆ ಕಂಡುಹಿಡಿಬೇಕು. ಇದರ ಬೆಲೆ ಏನಿದೆ ಅಂತ ಕಂಡುಹಿಡಿಬೇಕು ನೋಡಿ. ಯಾವ ರೀತಿ ಸಮಾಂತರ ಶ್ರೇಣಿಯಲ್ಲಿ x equal to a plus b by 2 ಅಂತ ಮಾಡಿ ಮಧ್ಯ ಸಂಖ್ಯೆ ಕಂಡುಹಿಡಿತೀವಲ್ಲ, ಆ ಒಂದು ನಿಯಮದ ಪ್ರಕಾರ ಇದು ಕಂಡುಹಿಡಿದ್ರೆ ಇದು ಗೊತ್ತಾಗ್ತದೆ ನಿಮ್ಗೆ. ಸರಿ, ಓಕೆ. ಈಗ ಎಷ್ಟು ಒಂದು ಅಂಕದ ಎಲ್ಲ ಪ್ರಶ್ನೆಗಳಾಗ್ತವೆ. ನೆಕ್ಸ್ಟ್ ಥರ್ಡ್ ಮೇನ್ ಕ್ವಶನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆಯಲ್ಲ, ಇಲ್ಲಿ 2 ಅಂಕದ ಪ್ರಶ್ನೆಗಳು ಇರ್ತಿರ್ತವೆ ವಿದ್ಯಾರ್ಥಿಗಳು. ಎಷ್ಟು 8 ಪ್ರಶ್ನೆಗಳಿರ್ತವೆ, ಒಟ್ಟು 16 ಅಂಕ ಇರ್ತದೆ ನೋಡಿ. ಸರಿ, ಈ ರೀತಿ ಪ್ರಶ್ನೆಗಳಿಗೆ ನೀವು ಯಾವ ರೀತಿ ಆನ್ಸರ್ ಮಾಡಬೇಕು ಅಂತ ನೋಡೋಣ. 17ನೇ ಪ್ರಶ್ನೆಯನ್ನು ಅಬ್ಸರ್ವ್ ಮಾಡಿದ್ರೆ 5 + √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಕಂಪಲ್ಸರಿ ಮೇನ್ ಎಕ್ಸಾಮ್ನಲ್ಲೂ ಕೇಳ್ತಾರೆ ನೋಡಿ ವಿದ್ಯಾರ್ಥಿಗಳೇ. ಇದು 2 ಅಂಕದ ಪ್ರಶ್ನೆ ಇದೆ, ಭಾಳ ಸುಲಭವಾಗಿರ್ತದೆ. ಯಾವುದೇ ಅಧ್ಯಾಯ ವಾಸ್ತವ ಸಂಖ್ಯೆಗಳ ಅಧ್ಯಾಯದಲ್ಲಿ ಇದೆಯಲ್ಲ ಆ ಒಂದು ಪ್ರಶ್ನೆ ಇದೆ, ಅದನ್ನು ನೀವು ಸಾಲ್ವ್ ಮಾಡ್ಬೋದು. 18ನೇ ಕ್ವಶನ್ ನೋಡಿದ್ರೆ 438 ಮತ್ತು 606 ನಿಶೇಷವಾಗಿ ಭಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಅಂದರೆ 438 ಮತ್ತು 606ಕ್ಕೆ ನೀವೇನು ಮಾಡಬೇಕು, ಲಸಾವನ್ನು ತೆಗೆದುಕೊಂಡ್ರೆ ಲಸ ಎಷ್ಟು ಬರ್ತೋ ಅದೇ ಅದು ದೊಡ್ಡ ಭಾಗಿಸುವಂಥ ಅತ್ಯಂತ ದೊಡ್ಡ ಸಂಖ್ಯೆಯಾಗಿರ್ತದೆ ಅಂತ ನೀವು ಇದು ಲೆಕ್ಕವನ್ನು ಬಿಡಿಸ್ಬೇಕು ನೋಡಿ. ಈಗ 19 ಕ್ವಶನ್ ನೋಡಿದ್ರೆ 5 ಮತ್ತು 3 ಶೂನ್ಯತೆಗಳಿಗೆ ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಅಂದರೆ ಬಹುಪದೋಕ್ತಿ ಬರೀಬೇಕು ನೀವು, a x square plus b x plus c ಇರ್ತದಲ್ಲ ಆದರ್ಶ ರೂಪ, ಆ ರೀತಿ ಇಲ್ಲಿ ಅಲ್ಪ ಈಕ್ವಲ್ ಟು 5, ಬೀಟಾ ಈಕ್ವಲ್ ಟು ಅಲ್ಪ ಈಕ್ವಲ್ ಟು 5 ಮತ್ತು ಬೀಟಾ ಈಕ್ವಲ್ ಟು 3 ಅಂತ ತೆಗೆದುಕೊಂಡು ನೀವು ಇಲ್ಲಿ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಸರಿ, 20 ಕ್ವಶನ್ ನೋಡಿದರೆ ಕೊಟ್ಟಿರುವ ರೇಖಾತ್ಮಕ ಸಮೀಕರಣ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. ವರ್ಜಿಸುವ ವಿಧಾನದಂತೂ ಕಂಪಲ್ಸರಿ, ಯಾವುದು ಆ್ಯನ್ಯುವಲ್ ಎಕ್ಸಾಮ್ನಲ್ಲೂ ಸಹ ಕೇಳ್ತಾರೆ ನೋಡಿ. ಸರಿ, ಇದನ್ನು ಪ್ರಾಕ್ಟೀಸ್ ಮಾಡಬೇಕು. 2x plus y equal to 10, x minus y equal to 2. ಭಾಳ ಸುಲಭವಾಗಿ ನೀವು ವರ್ಜಿಸುವ ವಿಧಾನವನ್ನು ಇಲ್ಲಿ ಅಪ್ಲೈ ಮಾಡಿ ಎಕ್ಸ್ ಮತ್ತು ವಾಯ್ನ ಬೆಲೆಯನ್ನು ಕಂಡುಹಿಡಿಬೋದು. ಈಗ ನೀವು 21ನೇ ಕ್ವಶನ್ ನೋಡಿದ್ರೆ x square plus 7x plus 10 equal to 0 ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿಬೇಕು. ಭಾಳ ಸುಲಭವಾಗಿದೆ ನೋಡಿ, ವರ್ಗ ಸಮೀಕರಣದಲ್ಲಿ ಅಪವರ್ತನ ವಿಧಾನದಿಂದ ಕಂಡುಹಿಡಿದಿರ್ತಾನೆ, ಇದನ್ನು ಬಿಡಿಸಿದ್ರೆ ನಿಮಗೆ ಇಲ್ಲಿ 2 ಅಂಕ ಇರುತ್ತೆ. ಭಾಳ ಸುಲಭವಾದ ಪ್ರಶ್ನೆ ಇದೆ ಇದು. ಓಕೆ, ನೆಕ್ಸ್ಟ್ ನೋಡೋಣ. ಈಗ ನೆಕ್ಸ್ಟ್ ಯಾವುದು 22 ಕ್ವಶನ್ ನೋಡಿದ್ರೆ ಮೊದಲ ಪದ 5 ಮತ್ತು ಕೊನೆಯ ಪದ 32 ಆಗಿರುವ ಒಂದು ಸಮಾಂತರ ಶ್ರೇಣಿಯ ಮೊದಲ 10 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹೇಳಿಕೆ ರೂಪದ್ದಿದೆ. ಇಲ್ಲಿ ಚಾಯ್ಸ್ ಇದೆ ನೋಡಿ, ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ ಇದು. 6, 10, 14 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇವೆರಡರಲ್ಲಿ ಯಾವುದಾದ್ರೂ ನೀವು ಇದನ್ನು ಬಿಡಿಸ್ಬೇಕು. ಯಾವ ಅಧ್ಯಾಯ ಇದು? ಸಮಾಂತರ ಶ್ರೇಣಿ ಅಧ್ಯಾಯದಿಂದ ಕೇಳಿದ್ದಾರೆ ನೋಡಿ, 2 ಅಂಕದ ಒಂದು ಪ್ರಶ್ನೆ ಇದೆ. ಸರಿ ವಿದ್ಯಾರ್ಥಿಗಳೇ, ಭಾಳ ಸುಲಭವಾಗಿರ್ತದೆ. ನೀವು ಪಾರ್ಟ್ 1 ಏನಿದೆ ನೋಡಿ, ಪಾರ್ಟ್ 1 ಎಲ್ಲ ಅಧ್ಯಾಯಗಳ ಬಗ್ಗೆ ನೀವು ಹೆಚ್ಚು ಸ್ಟಡಿ ಮಾಡಿದ್ರೆ ನೀವು SA-1 ಪರೀಕ್ಷೆಯಲ್ಲಿ ಎಲ್ಲ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಕೊಡ್ಬೋದು. ಓಕೆ, 23 ಕ್ವಶನ್ ನೋಡಿ, ಕೊಟ್ಟಿರುವ ಚಿತ್ರದಲ್ಲಿ DE ಸಮಾಂತರ AC ಮತ್ತು DF ಸಮಾಂತರ AE ಆಗಿದೆ. BF by EF equal to BE by EC ಎಂದು ಸಾಧಿಸಿ ಅಂತ ಹೇಳಿದ್ದಾನೆ. ತೇಲ್ಸನ ಪ್ರಮೇಯ ಇದೆಯಲ್ಲ, ಆ ತೇಲ್ಸನ ಪ್ರಮೇಯದ ಪ್ರಕಾರ ಅದನ್ನು ಅನ್ವಯ ಮಾಡಿಕೊಂಡು ಯಾವ್ಯಾವ ತ್ರಿಭುಜಗಳಿದಾವೆ ಅಂತ ನೋಡ್ಕೊಂಡು ನೀವೇನು ಮಾಡಬೇಕು, ಇದನ್ನು ಸಾಧಿಸ್ಬೇಕು ನೋಡಿ. ಅಥವಾ ಇನ್ನೊಂದು ಚಾಯ್ಸ್ ಇದೆ ಇದಕ್ಕೆ ಕ್ವಶನ್ನು.
ಕೊಟ್ಟಿರುವ ಚಿತ್ರದಲ್ಲಿ ABCD ಒಂದು ತ್ರಿಭುಜವಾಗಿದೆ. AB ಸಮಾಂತರ DC ಆಗಿದೆ. AC ಮತ್ತು BD ಕರ್ಣಗಳು ಪರಸ್ಪರ O ಬಿಂದುವಿನಲ್ಲಿ ಛೇದಿಸುತ್ತವೆ. ತ್ರಿಭುಜ AOB ಸಮರೂಪ ತ್ರಿಭುಜ COD ಎಂದು ಸಾಧಿಸಿ ಅಂತ ಹೇಳಿದ. ತ್ರಿಭುಜ AOB ಈ ಒಂದು ತ್ರಿಭುಜ ಇದೆಯಲ್ಲ, ಇದು ಮೇಲ್ಭಾಗದ್ದು ಈ ತ್ರಿಭುಜ ಮತ್ತು ಇನ್ನೊಂದು COD ಮತ್ತು ಈ ಒಂದು ತ್ರಿಭುಜ ಎರಡು ಏನಾಗ್ಯಾವ, ಸಮರೂಪ ತ್ರಿಭುಜ ಆಗ್ಯಾವ ಅಂತ ಸಾಧಿಸಬೇಕು. ಓಕೆ, ಇವೆರಡು ಟ್ರೈ ಮಾಡಿ, ಪ್ರಾಕ್ಟೀಸ್ ಮಾಡಿ. ತ್ರಿಭುಜಗಳ ಅಧ್ಯಾಯದ ಅಂತ ಕೇಳಿದ್ದಾರೆ ನೋಡಿ ಇದು. ನೆಕ್ಸ್ಟ್ ನೀವು 24th question, 2 ಅಂಕದ ಕೊನೆ ಪ್ರಶ್ನೆ. ಇದರಲ್ಲಿ ಏನಿದೆ ನೋಡಿ, M 4, 6 ಮತ್ತು N 6, 8 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಓಕೆ, ದೂರ ಸೂತ್ರ ಅಲ್ಲ ಇದು, ಮಧ್ಯ ಬಿಂದು ಸೂತ್ರವನ್ನು ಬಳಸ್ಕೊಂಡು ನೀವು ಕಂಡುಹಿಡಿಬೇಕು, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಓಕೆ ಸರ್, ಈಗ 2 ಅಂಕದ ಎಲ್ಲ ಪ್ರಶ್ನೆಗಳಾದವಲ್ಲ. ಈಗ ನಾಲ್ಕನೇ ಮೇನ್ ಕ್ವಶನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎಷ್ಟು ವಿದ್ಯಾರ್ಥಿಗಳೇ 9 ಪ್ರಶ್ನೆಗಳಿರ್ತವೆ, 3 ಅಂಕದ ಪ್ರಶ್ನೆ ಇರ್ತವೆ ನೋಡಿ. ಒಟ್ಟು 3 ಅಂಕದ 9 ಪ್ರಶ್ನೆಗಳು, ಒಟ್ಟು 27 ಅಂಕ ಕೇಳ್ತಾರೆ. ಸರಿ, ಈಗ ನೋಡೋಣ ಕ್ವಶನ್ ಯಾವ ರೀತಿ ಇದಾವಂತ. ಈಗ ನೀವು ಅಬ್ಸರ್ವ್ ಮಾಡಿದ್ರೆ 25ನೇ ಕ್ವಶನ್ನು √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ನೋಡಿ, ಇದು 3 ಅಂಕದಲ್ಲಿ ಕೇಳಿದ್ದಾನೆ. 2 + √5 ಏನಾಗಿತ್ತು, ಅದು 2 ಅಂಕದಲ್ಲಿತ್ತಲ್ವ. ಇದಕ್ಕೆ ಇನ್ನೊಂದು ಚಾಯ್ಸ್ ಕ್ವಶನ್ನು ಕೊಟ್ಟಿದ್ದಾರೆ. 26 ಮತ್ತು 91 ಈ ಸಂಖ್ಯೆಗಳಿಗೆ ಲಸ ಮತ್ತು ಮಸಗಳನ್ನು ಕಂಡುಹಿಡಿಯಿರಿ ಹಾಗೂ ಲಸ ಇಂಟು ಮಸ ಈಕ್ವಲ್ ಟು ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. ಸರಿ, ಇವು ಎರಡರಲ್ಲಿ ಯಾವುದು ನಿಮಗೆ ಈಸಿ ಆಗ್ತದೋ ಅದನ್ನು ಬಿಡಿಸ್ಬೇಕು, ಟ್ರೈ ಮಾಡಿ. ಓಕೆ ಸರಿ, ಈ 26 ಕ್ವಶನ್ ನೋಡಿದ್ರೆ ಇದು ಬಹುಪದೋಕ್ತಿಗಳ ಅಧ್ಯಾಯದಲ್ಲಿದೆ ನೋಡಿ. ಮತ್ತೆ p of x equal to x square minus 5x plus 6 ಈ ಬಹುಪದೋಕ್ತಿ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ, ಅದರ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಶೂನ್ಯತೆಗಳು ಕಂಡುಹಿಡಿತಿರ್ತಾನೆ, ಇದು ಬಹುಪದೋಕ್ತಿ ಶೂನ್ಯತೆ ಕಂಡುಹಿಡಿಬೇಕಾದ್ರೆ ನೀವು ಅಪವರ್ತನ ವಿಧಾನವನ್ನು ಬಳಸ್ಕೊಳ್ರಿ. ಬಳಸ್ಕೊಂಡು ಏನು ಮಾಡಿ, ಆಮೇಲೆ ಶೂನ್ಯತೆಗಳು ಬಂದಾದಮೇಲೆ ಅವುಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡ್ಬೋದು. ಸರಿ, ಇವಾಗ ನೀವು ನೋಡಿದ್ರೆ 27th question ನೋಡೋಣ. 3x into 3x minus 2 equal to -1 ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯಿರಿ. ಅಂದರೆ ಇದು ಬ್ರ್ಯಾಕೆಟನ್ನು ಬಿಡಿಸ್ಕೊಂಡು ವರ್ಗ ಸಮೀಕರಣ ರೂಪಕ್ಕೆ ತರಬೇಕಿದು ಮೊದಲಿಗೆ, ತಂದಾದಮೇಲೆ ಅದರ ಮೂಲಗಳ ಸ್ವಭಾವವನ್ನು ನೀವು ಪರೀಕ್ಷೆ ಮಾಡಬೇಕು. ಓಕೆ, ಇನ್ನೊಂದು ಚಾಯ್ಸ್ ಕ್ವಶನ್ ಸಹ ಇದೆ ಇದಕ್ಕೆ. Kx into x minus 2 plus 6 equal to 0 ಈ ವರ್ಗ ಸಮೀಕರಣವು ವಾಸ್ತವ ಮತ್ತು ಸಮನಾದ ಎರಡು ಮೂಲಗಳನ್ನು ಹೊಂದಿದ್ದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಇದು ಸಹ ಏಜ್ ಏನು ಮಾಡಬೇಕಿಲ್ಲಿ, ನೀವು ಬ್ರ್ಯಾಕೆಟನ್ನು ಬಿಡಿಸ್ಕೊಂಡು ವರ್ಗ ಸಮೀಕರಣ ರೂಪಕ್ಕೆ ತಗೊಂಡು ಬಂದು ಇದೇನು ಮಾಡಬೇಕು, ನೀವು ಮೂಲಗಳ ಸ್ವಭಾವವನ್ನು ಕಂಡುಹಿಡಿದ್ರೆ ಕೆಯನ್ನು ಕಂಡುಹಿಡಿಬೋದು ನೋಡಿ. ಸರಿ, ಈಗ 28 ಕ್ವಶನ್, ಇದು ಸಮಾಂತರ ಶ್ರೇಣಿ ಅಧ್ಯಾಯದಲ್ಲಿದೆ. ಒಂದು ಸಮಾಂತರ ಶ್ರೇಣಿಯ ಮೂರನೇ ಮತ್ತು ಒಂಬತ್ತನೇ ಪದಗಳು ಕ್ರಮವಾಗಿ 4 ಮತ್ತು -8 ಆಗಿವೆ. ಈ ಶ್ರೇಣಿಯ ಎಷ್ಟನೇ ಪದವು 0 ಆಗಿರುತ್ತದೆ ಎಂದು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಅಥವಾ ಇನ್ನೊಂದು ಚಾಯ್ಸ್ ಕ್ವಶನ್ ಇದೆ. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೂರನೇ ಪದವು 16 ಮತ್ತು ಏಳನೇ ಪದವು ಐದನೇ ಪದಕ್ಕಿಂತ 12 ಹೆಚ್ಚಾಗಿದೆ. ಈ ಶ್ರೇಣಿಯ 20ನೇ ಪದವನ್ನು ಕಂಡುಹಿಡಿಯಿರಿ ಅಂತ. ಇದು ಹೇಳಿಕೆ ರೂಪದ ಪ್ರಶ್ನೆಗಳು ಇರ್ತವೆ ವಿದ್ಯಾರ್ಥಿಗಳಿಗೆ, ಅದರಲ್ಲಿ ಸಮಾಂತರ ಶ್ರೇಣಿ ಅಧ್ಯಾಯಗಳಲ್ಲಿ. ಹಾಗಾಗಿ ಏನು ಮಾಡ್ಬೇಕು, ನೀವು ಈ ಥರದ ಹೇಳಿಕೆ ರೂಪದ ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಸುಲಭವಾಗಿ ಇಲ್ಲಿ ಆನ್ಸರ್ ಬರಿಬೋದು ನೋಡಿ.
ಈಗ 29 ಕ್ವಶನ್ ಸಹ ಸಮಾಂತರ ಶ್ರೇಣಿ ಅಧ್ಯಾಯದಲ್ಲಿದೆ ನೋಡಿ. ಒಂದು ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವು 670 ಆಗಿದೆ. ಸಾಮಾನ್ಯ ವ್ಯತ್ಯಾಸ 3 ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ. ಸರಿ, ಈ ನೋಡಿ ಇಷ್ಟು ಪ್ರಶ್ನೆಗಳು ಸಮಾಂತರ ಶ್ರೇಣಿ ಅಧ್ಯಾಯದಿಂದಲೇ ಬಂದಿದ್ದಾವೆ. ನೆಕ್ಸ್ಟ್ ನೀವು 30 ಕ್ವಶನ್ ನೋಡಿದ್ರೆ, ಕೊಟ್ಟಿರುವ ಚಿತ್ರದಲ್ಲಿ ABCD ಒಂದು ಸಮಾಂತರ ಚತುರ್ಭುಜ. AB by BE equal to CF by FB ಎಂದು ಸಾಧಿಸಿ ಅಂತ ಹೇಳಿದ್ದಾನೆ. AB by ಯಾವುದು ಇಲ್ಲಿ AB by BE ಅಂತ ಹೇಳಿದೆ ನೋಡಿ. AB by BE equal to CF by FB ಅಂತ ಸಾಧಿಸ್ಬೇಕು. ಓಕೆ, 31 ಕ್ವಶನ್ ಸಹ ಇದೇ ಇದೆ, ತ್ರಿಭುಜಗಳ ಅಧ್ಯಾಯದಿಂದ ಕೇಳಿದ್ದಾರೆ. ತ್ರಿಭುಜ ABC ಮತ್ತು ತ್ರಿಭುಜ DBCಗಳು ಎರಡು ಲಂಬಕೋನ ತ್ರಿಭುಜಗಳಾಗಿದ್ದು ಒಂದೇ ವಿಕರ್ಣ BC ಮೇಲಿವೆ. BDಯು ACಯನ್ನು P ಬಿಂದುವಿನಲ್ಲಿ ಛೇದಿಸುತ್ತದೆ. AP into PC equal to BP into PD ಎಂದು ಸಾಧಿಸಿ ಅನ್ನುವಂಥದ್ದು. ಇದನ್ನು ಸಹ ಸಾಧಿಸುವಂಥದ್ದು. ಎರಡು ತ್ರಿಭುಜಗಳನ್ನು ಬರೆದುಕೊಂಡು ನೀವು ಇದನ್ನು ಬಿಡಿಸ್ಬೇಕು ನೋಡಿ. ನೆಕ್ಸ್ಟು 32 ಕ್ವಶನ್ ಇದೆ. -1, 7 ಮತ್ತು 4, -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 2:3 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಯಾವುದು ನಿರ್ದೇಶಾಂಕ ರೇಖಾಖಂಡದಲ್ಲಿ ಭಾಳ ಸುಲಭ ಇದೆ ಅದು. ಯಾವುದು ಭಾಗಪ್ರಮಾಣ ಸೂತ್ರವನ್ನು ಬಳಸ್ಕೊಂಡು ಇದನ್ನು ಕಂಡುಹಿಡಿಬೋದು ನೋಡಿ. ಓಕೆ, ಇನ್ನೊಂದು ಚಾಯ್ಸ್ ಕ್ವಶನ್ ಸಹ ಇದೆ ಇದಕ್ಕೆ. ಎಕ್ಸ್ ವೈ ಬಿಂದುವು 3, 6 ಮತ್ತು -4, 3 ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ಮತ್ತು ವಾಯ್ಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಯಾವುದಾದ್ರೂ ಇವುದರಲ್ಲಿ ಎರಡರಲ್ಲಿ ಯಾವುದು ಈಸಿ ಆಗ್ತದೋ ಅದನ್ನು ನೀವು ಬಿಡಿಸೋಕೆ ಪ್ರಯತ್ನ ಮಾಡಬೇಕು, ಟ್ರೈ ಮಾಡಿ. ಓಕೆ, ಇವುಗಳೆಲ್ಲ ಪ್ರಶ್ನೆಗಳನ್ನು ಬರ್ಕೊಳ್ರಿ, ಬಿಡಿಸ್ಲಿಕ್ಕೆ ಟ್ರೈ ಮಾಡಿರಿ. ನಾನು ಇದರ ಆನ್ಸರನ್ನು ನಿಮಗೆ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ ಅಂತ. ಓಕೆ, ಈಗ 33 ಕ್ವಶನ್. ABCD ಸಮಾಂತರ ಚತುರ್ಭುಜದ ಎರಡು ಪಾರ್ಶ್ವ ಶೃಂಗಗಳು A -4, -2 ಮತ್ತು B 1, -2 ಆಗಿವೆ. ಸಮಾಂತರ ಚತುರ್ಭುಜದ ಕರ್ಣಗಳು M into -1/2, 0 ಬಿಂದುವಿನಲ್ಲಿ ಛೇದಿಸಿದರೆ ಸಮಾಂತರ ಚತುರ್ಭುಜದ ಉಳಿದೆರಡು ಶೃಂಗಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಇಲ್ಲಿ ಸಮಾಂತರ ಚತುರ್ಭುಜ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ C ಮತ್ತು D ನೀವು ಶೃಂಗಗಳ ಬಿಂದುಗಳನ್ನು ಕಂಡುಹಿಡಿಬೇಕು. ಯಾವ ನಿಯಮವನ್ನು ಅಪ್ಲೈ ಮಾಡ್ಕೊಂಡು ಮಾಡ್ತೀರೋ ಟ್ರೈ ಮಾಡಿ ನೋಡಿ. ಸರಿ, ಈಗ 3 ಅಂಕದ ಎಲ್ಲ ಪ್ರಶ್ನೆಗಳು ಮುಗೀತದೆ ವಿದ್ಯಾರ್ಥಿಗಳು. ಈಗ 4 ಅಂಕದ ಪ್ರಶ್ನೆಗಳಿದ್ದಾವೆ. ಒಟ್ಟು 4 ಅಂಕದ 4 ಪ್ರಶ್ನೆ ಇರ್ತವೆ. ಒಟ್ಟು ಎಷ್ಟು? 16 ಅಂಕ ಬರ್ತದೆ. ಸರಿ, ಯಾವ್ಯಾವ ಪ್ರಶ್ನೆಗಳು ಕೇಳ್ತಾರೆ, ಯಾವ ಅಧ್ಯಾಯಗಳಿಂದ ಕೇಳ್ಬೋದು ಅಂತ ನೋಡೋಣ. ಈಗ 34 ಕ್ವಶನ್ ನೀವು ನೋಡಿದ್ರೆ, ಒಂದು ಭಿನ್ನರಾಶಿ ಅಂಶಕ್ಕೆ ಒಂದನ್ನು ಕೂಡಿದಾಗ ಭಿನ್ನರಾಶಿಯು 4/5 ಆಗುತ್ತದೆ. ಮೂಲ ಭಿನ್ನರಾಶಿಯ ಛೇದದಿಂದ ಒಂದನ್ನು ಕಳೆದಾಗ ಭಿನ್ನರಾಶಿಯು 3/4 ಆಗುತ್ತದೆ. ಹಾಗಾದರೆ ಆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸರಿ, ಈಗ 35ನೇ ಪ್ರಶ್ನೆ ನೀವು ನೋಡಿದ್ರೆ, ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು 528 ಮೀಟರ್ ಸ್ಕ್ವೇರ್ ಆಗಿದೆ. ನಿವೇಶನದ ಉದ್ದವು ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ನಿವೇಶನದ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇವೆರಡು ಇದ್ದಾವೆ. ಓಕೆ, ಇದಕ್ಕೊಂದು ಇನ್ನೊಂದು ಚಾಯ್ಸ್ ಕೊಟ್ಟಿದ್ದಾರೆ ನೋಡಿ. ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತವು 365 ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ವರ್ಗ ಸಮೀಕರಣ ಅಧ್ಯಾಯದಿಂದ ನೀವುಗಳನ್ನು ಬಿಡಿಸ್ಬೋದು.
ನೆಕ್ಸ್ಟು 36 ಕ್ವಶನ್ನು, ಒಂದು ಸಮಾಂತರ ಶ್ರೇಣಿಯಲ್ಲಿ 30 ಪದಗಳಿವೆ. ಮೊದಲ 10 ಪದಗಳ ಮೊತ್ತವು 185 ಆಗಿದೆ. 21ನೇ ಪದವು 16ನೇ ಪದಕ್ಕಿಂತ 15 ಹೆಚ್ಚಾಗಿದೆ. ಆ ಸಮಾಂತರ ಶ್ರೇಣಿಯ ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. 37 ಏನಿದೆ, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ ಅಥವಾ ಸಮಾನುಪಾತದಲ್ಲಿರ್ತವೆ. ಆದ್ದರಿಂದ ತ್ರಿಭುಜಗಳು ಸಮರೂಪವಾಗಿರ್ತವೆ ಎಂದು ಸಾಧಿಸಿ ಅಂತ ಹೇಳಿದೆ ನೋಡಿ. ಇದು ಪ್ರಮೇಯ ಇದೆ ವಿದ್ಯಾರ್ಥಿಗಳಿದು. ಯಾವುದು ಕೋ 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 ಪ್ರಮೇಯ ಇದೆಯಲ್ಲ, ಅದನ್ನು ನೀವು ಬರಿಬೇಕು. ಸರಿ, ಇದು 4 ಅಂಕದ 4 ಪ್ರಶ್ನೆಗಳು ಈ ಟೈಪ್ ಕೇಳ್ತಾರೆ. ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಕ್ವಶನ್ ಯಾವುದು, ಒಂದು ಪ್ರಶ್ನೆ ಇರ್ತದೆ 5 ಅಂಕಕ್ಕೆ. ಸರಿ, ಇದು ಯಾವುದು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಗ್ರಾಫ್ ಕೊಟ್ಟಿದ್ದಾರೆ. 38ನೇ ಪ್ರಶ್ನೆ, ಲಾಸ್ಟ್ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ ಅಂತ. 2x plus y equal to 6 and x plus y equal to 4. ಏನು ನಕ್ಷೆದಲ್ಲಿ ಗ್ರಾಫ್ ಇದೆಯಲ್ಲ, ಅದು ಇಲ್ಲಿ 5 ಅಂಕಕ್ಕೆ ಕೇಳಿದ್ದಾರೆ. ಈ ನಕ್ಷೆ ನಿಮ್ಗೆ 4 ಅಂಕಕ್ಕೂ ಕೇಳ್ಬೋದು ವಿದ್ಯಾರ್ಥಿಗಳೇ, 4 ಅಂಕದ್ದು ಕೇಳ್ಬೋದು, ಅಥವಾ ಪ್ರಮೇಯ ಏನಿದೆಯಲ್ಲ ಪ್ರಮೇಯನ 5 ಅಂಕದಲ್ಲಿಯೂ ಕೇಳ್ಬೋದು. ಅಂದರೆ ಈ ಇಯರ್ನಲ್ಲಿ ಬಹುಶಃ ಪ್ರಮೇಯ 5 ಅಂಕಕ್ಕೆ ಕೇಳಿದ್ರೆ ಈ ಒಂದು ಗ್ರಾಫ್ ಇದೆಯಲ್ಲ ಇದು 4 ಅಂಕಕ್ಕೆ ಕೇಳ್ಬೋದು ನೋಡಿ. ಓಕೆ, ಈ ರೀತಿ ಪ್ರಶ್ನೆ ಪತ್ರಿಕೆ ಇದೆ ವಿದ್ಯಾರ್ಥಿಗಳು. ಇದು ಲಾಸ್ಟ್ ಇಯರ್ದು. ಇದನ್ನು ನೀವು ಮಾಡೆಲಾಗಿ ಇಟ್ಕೊಂಡು ಏನು ಮಾಡಿ ಇದರ ಬಗ್ಗೆ ಪ್ರಾಕ್ಟೀಸ್ ಮಾಡಿರಿ. ಇದರ ಕೀ ಆನ್ಸರ್ಗಳನ್ನು ನಾನು ಮುಂದಿನ ವೀಡಿಯೋದಲ್ಲಿ ಕೊಡ್ತೀನಿ. ಓಕೆ ವಿದ್ಯಾರ್ಥಿಗಳು, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.